ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗಿ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಿನಾಂಕ ಏಳು ಎಂಟು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ವಿಜಯಪುರ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಅಧಿಕಾರಿಗಳಾಗಿ ಕರ್ತವ್ಯಕ್ಕೆ ಹಾಜರಾದ ಶ್ರೀಮತಿ ಸವಿತಾ ಕಾಳೆ ಅವರನ್ನು ಭೇಟಿ ಮಾಡಿ ಪರಿಚಯ ಮಾಡಿಕೊಂಡು ಸನ್ಮಾನಿಸಿ ಜಿಲ್ಲಾ ಇಲಾಖೆಗೆ ಸ್ವಾಗತ ಕೋರುವ ಮೂಲಕ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಎಂ ಆರ್ ಡಬ್ಲ್ಯೂ ಮುತ್ತುರಾಜ್ ಸಾತಿಹಾಳ್, ಇಂಡಿ ತಾಲೂಕಿನ M R W Parashuram D Bhosle, Muddebihal ತಾಲೂಕಿನ M R W S K Ghati, Vijayapura ತಾಲೂಕಿನ M R W Ravi Rathod, Basavana Bagewadi ತಾಲೂಕಿನ M R W Shivaganga Biradar, Pratibha Madar, ಜಿಲ್ಲಾ ಸಂಯೋಜಕರು ಮಹೇಶ್ ತೋಟದ್, ಕಚೇರಿ ಸಿಬ್ಬಂದಿಯವರಾದ ಭಾಗ್ಯ ಮತ್ತು ಮಲ್ಲಿಕಾರ್ಜುನ್ ಬಿರಾದಾರ್ we are W ಮತ್ತು ಇತರೆ ವಿಕಲಚೇತನರು ಉಪಸ್ಥಿತರಿದ್ದರು. ಈ ಮೊದಲು ಪ್ರಭಾರಿ ಅಂಗವಿಕಲರ ಕಲ್ಯಾಣಾಧಿಕಾರಿಗಳಾಗಿ ಸೇವೆ ಸಲ್ಲಿಸಿದ ರಾಜಶೇಖರ್ ದೈವಡಿ ಅವರು ಸಮಾಜ ಕಲ್ಯಾಣ ಇಲಾಖೆಯ ಅಧೀಕ್ಷಕರಾಗಿ ಕರ್ ಕರ್ತವ್ಯ ನಿರ್ವಹಿಸಿದ್ದು, ಹೆಚ್ಚುವರಿಯಾಗಿ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾಗಿ ಸೇವೆ ಸಲ್ಲಿಸಿದರು. ಅವರ ಇರುವ ಜಾಗಕ್ಕೆ ಖಾಲಿ ಇರುವ ಹುದ್ದೆಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಸುಮಾರು ಏಳೆಂಟು ವರ್ಷದಿಂದ ಸೇವೆ ಸಲ್ಲಿಸಿ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾಗಿ ಸೇವೆ ಸಲ್ಲಿಸಿದ ಸವಿತಾ ಕಾಳೆ ಮೇಡಮ್ ಅವರು ವಿಜಯಪುರ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾಗಿ ಇಂದು ಏಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕರ್ತವ್ಯಕ್ಕೆ ಹಾಜರಾಗಿರುವ ಈ ಸ ಶುಭಗಳಿಗೆಯಲ್ಲಿ ಸಿಬ್ಬಂದಿಗಳು, ತಾಲೂಕಿನ ಎಂ ಆರ್ ಡಬ್ಲ್ಯೂಗಳು ಮತ್ತು ವಿಕಲಚೇತನರು ಬ ಅವರನ್ನು ಹೃತ್ಪೂರ್ವಕವಾಗಿ ಸಸಿ ಕೊಡುವುದರ ಮೂಲಕ ಸ್ವಾಗತವನ್ನು ಕೋರಿದರು. ಮತ್ತು ಈ ಒಂದು ವಿಜಯಪುರ ಜಿಲ್ಲೆಯಲ್ಲಿ ಈ ಮೊದಲು ಸೇವೆ ಸಲ್ಲಿಸಿದಂಥ ರಾಜಶೇಖರ್ ದೈವಾಡೆ ಸರ್ ಸಹಿತ ಉತ್ತಮ ರೀತಿಯಲ್ಲಿ ಅಂಗವಿಕಲರಿಗೆ ಸೇವೆ ಸಲ್ಲಿಸಿದ್ದಾರೆ. ಅವರ ಹಾಗೆಯೇ ಈಗ ಅಧಿಕಾರ ಸ್ವೀಕಾರ ಸ್ವೀಕಾರ ಮಾಡಿಕೊಂಡಂಥ ಸವಿತಾ ಕಾಳೆ ಮೇಡಮ್ ಅವರು ಸಹಿತ ವಿಕಲಚೇತನರಿಗೆ ಒಳ್ಳೆಯದು ಮಾಡಲಿ ಮತ್ತು ಅಂಗವಿಕಲರಿಗೆ ಆಶೋತ್ತರಗಳಿಗೆ ಸ್ಪಂದಿಸಲಿ ಎಂದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಸದಾ ಬಯಸುತ್ತದೆ. ಮತ್ತು ಜಿಲ್ಲೆಯ ವಿಕಲಚೇತನರಿಗೆ ತಮ್ಮ ಸೇವೆಯ ಸೇವಾವಧಿಯಲ್ಲಿ ಉತ್ತಮ ಸೌಲಭ್ಯಗಳು, ಸೌಕರ್ಯಗಳು ಮತ್ತು ಇಲಾಖೆ ಯೋಜನೆಗಳ ಬಗ್ಗೆ ಉತ್ತಮ ಆಡಳಿತ ನೀಡಿ ಅವರಿಗೂ ಸಹಿತ ಭರವಸೆಯ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸಲಿ ಎಂದು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಸದಾ ಬಯಸುತ್ತದೆ. ಈ ಒಂದು ವರದಿಯನ್ನು ನಿಮಿಷಾಚಾರ್ಯರು, ಅಧ್ಯಕ್ಷರು, ಬೆನ್ನುಹುರಿ ಅಪಘಾತದ ಅಂಗವಿಕಲರ ಸಂಘ ವಿಜಯಪುರ ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.